ಮಳೆ ಇಲ್ಲ, ಕುಡಿಯೋಕೆ ಹನಿ ನೀರು ಇಲ್ಲ, ಬರಗಾಲ ಅಂತ ಜನ ಕಂಗೆಟ್ಟಿದ್ರೆ ಇತ್ತ ರಣಬಿಸಿಲು ಕರುನಾಡಿಗೆ ಬರಸಿಡಿಲಿನಂತೆ ಅಪ್ಪಳಿಸಿದೆ. ಜಿಲ್ಲೆ ಜಿಲ್ಲೆಗಳಲ್ಲೂ ಇದೇ ಮೊದಲ ಬಾರಿಗೆ ದಾಖಲೆ ಉಷ್ಣಾಂಶ ದಾಖಲಾಗಿದ್ದು, ಬಿಸಿಲ ಬೇಗೆಗೆ ಜನ ಹೈರಾಣಾಗಿದ್ದಾರೆ.
ಮನಿ ಬಿಟ್ಟು ನಮ್ಗೆ ಹೊರಗೆ ಬರಾಕ ಆಗವಲ್ತಾಗೈತಿ. ಪ್ರತಿ ವರ್ಷಕ್ಕಿಂತ ಈ ಸಲ ಬಿಸಿಲು ಹೆಚ್ಚೈತಿ.
ನೆಲ ಕಾದ ಕುಲುಮೆಯಾಗಿದೆ. ಹೆಜ್ಜೆ ಇಟ್ಟಲ್ಲೆಲ್ಲ ಕೆಂಡದಂತ ಅನುಭವ. ಬಿಸಿಗಾಳಿ ಮೈ ಸುಡ್ತಿದ್ರೆ ಒಣಗಾಳಿ ಉಸಿರು ಬಿಗಿ ಹಿಡಿಯುವಂತಾಗಿಸಿದೆ. ಸೂರ್ಯನ ರೌದ್ರ ರೂಪಕ್ಕೆ ಜನ ವಿಲವಿಲ ಅಂತಿದ್ದಾರೆ. ಬಿಸಿಲ ಬೇಗೆಯಿಂದ ಕೊತ ಕೊತ ಅಂತಿದೆ ಕರುನಾಡು. ಬಾಗಲಕೋಟೆಯಲ್ಲಿ 40ರಿಂದ 42 ಡಿಗ್ರಿ ತಾಪಮಾನ. ಮಳೆ ಇಲ್ಲ, ಹನಿ ನೀರಿಲ್ಲ. ಭೀಕರ ಬರಗಾಲದ ಜೊತೆ ಕರುನಾಡಿ ಕೆಂಡವಾಗಿದೆ. ಬಾಗಲಕೋಟೆ ಜನರಿಗೆ ಕೆಂಡದ ಮೇಲೆ ವಾಸಿಸ್ತಿರುವ ಅನುಭವವಾಗ್ತಿದೆ. ಯಾಕಂದ್ರೆ ಜಿಲ್ಲೆಯಲ್ಲಿ ತಾಪಮಾನ ದಾಖಲೆ ಮಟ್ಟಕ್ಕೆ ತಲುಪಿದೆ. ಬಾಗಲಕೋಟೆಯಲ್ಲಿ 40ರಿಂದ 42 ಡಿಗ್ರಿ ಉಷ್ಣಾಂಶ ದಾಖಲಾಗ್ತಿದೆ. ಸೂರ್ಯನಿಗೆ ಮುಖ ಕೊಡಲಾಗದೆ ಜನ ಒದ್ದಾಡ್ತಿದ್ದಾರೆ. ಮುಖಗವಸು, ಕೊಡೆ, ಟವಲ್ ಕಟ್ಕೊಂಡು ಎಲ್ಲರೂ ಓಡಾಡ್ತಿದ್ದಾರೆ.
ಮತ್ತು ವಯಸ್ಸಾದವ್ರಿಗೆ ತೇಕ್ ದಮ್ಮು ಇದ್ದವ್ರಿಗೆ ಭಾಳ ಆಯಾಸ ಆಗುದು ಇದೆಲ್ಲ ಆಗಾಕತ್ತೈತಿ. ದೇವ್ರ ಅಟ್ ಕರ್ಣೆ ತೋರಿಸ್ರ ಮಳೆ ಬೆಳೆ ಆದ್ರೆ ಬಾಲ್ಕೋಟಿಗೆ ಚಲೋ ಆಗ್ತದೆ.
ಗದಗ್ನಲ್ಲೂ ತಾಪಮಾನ 38ರಿಂದ 39 ಡಿಗ್ರಿ ತಲುಪಿದೆ. ಚೆಕ್ಪೋಸ್ಟ್ನಲ್ಲಿರೋ ಚುನಾವಣಾ ಸಿಬ್ಬಂದಿ ಬಿಸಿಲ ಬೇಗೆಯಲ್ಲಿ ಬೇಯ್ತಿದ್ದಾರೆ. ಕನಿಷ್ಠ ಫ್ಯಾನ್ ವ್ಯವಸ್ಥೆಯೂ ಇಲ್ಲದೆ ಹೈರಾಣಾಗಿದ್ದಾರೆ. ಬೆಳಗಾವಿಯಂತೂ ಸೂರ್ಯನ ತವರಂತಾಗಿದೆ. ಬಿಸಿಲ ಝಳಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಇಂದು ಮಧ್ಯಾಹ್ನ 12:30ಕ್ಕೆ ಉಷ್ಣಾಂಶ 37 ಡಿಗ್ರಿ ತಲುಪಿತು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚೆಕ್ಪೋಸ್ಟ್ಗಳಲ್ಲಿ ಕಾವಲು ಕಾಯ್ತಿರೋ ಸಿಬ್ಬಂದಿಯ ಕಷ್ಟ ಅಷ್ಟಿಷ್ಟಲ್ಲ. ಸಿಬ್ಬಂದಿಗೆ ಅನುಕೂಲವಾಗಲಿ ಅಂತ ಜಿಲ್ಲೆಯ 66 ಚೆಕ್ಪೋಸ್ಟ್ಗಳಲ್ಲಿ ಏರ್ ಕೂಲರ್ ವ್ಯವಸ್ಥೆ ಮಾಡಲಾಗಿದೆ.
ಎಲ್ಲ ಮತ್ತೆ ತುಂಬ ಪಾಪ ಈ ಸುಡು ಬಿಸಿಲಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ, ಏರ್ ಕೂಲರ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ರಾತ್ರಿ ಕೆಲಸ ಮಾಡೋರಿಗೆಲ್ಲ ನಾವು ಬೇಟನ್ ವ್ಯವಸ್ಥೆ ಮತ್ತು ರಿಫ್ಲೆಕ್ಟಿವ್ ಜಾಕೆಟ್ಗಳನ್ನು ಕೂಡ ಕೊಟ್ಟಿದ್ದೇವೆ. ಇದು ತುಂಬ ಸುಮಾರು 2 ತಿಂಗಳಕ್ಕಿಂತ ಜಾಸ್ತಿ ಕಾಲ ಮಾಡ್ತಾ ಇರೋದ್ರಿಂದ ಸಿಬ್ಬಂದಿ ಕಾಳಜಿ ಜೊತೆಗೇನೂ ಬಟ್ ಚುನಾವಣಾ ಕೆಲಸ ಚೆನ್ನಾಗಿ ಎಫೆಕ್ಟಿವ್ ಆಗಿ ಮಾಡೋದಕ್ಕೆ ಎಲ್ಲರೂ ಕೆಲಸ ಮಾಡ್ತಾರೆ.
ಚಿಕ್ಕಬಳ್ಳಾಪುರದಲ್ಲೂ 36 ಡಿಗ್ರಿ ಉಷ್ಣಾಂಶ ದಾಖಲಾಗಿದೆ. ರಸ್ತೆಯಲ್ಲಿ ಕಾಲಿಡೋದೇ ಕಷ್ಟವಾಗ್ತಿದೆ. ಯುವಕರಂತೂ ಬಿಸಿಲಿನ ಝಳದಿಂದ ಬಚಾವಾಗಲು ಸ್ವಿಮ್ಮಿಂಗ್ ಪೂಲ್ ಮೊರೆ ಹೋಗ್ತಿದ್ದಾರೆ. ಏನೇ ಹೇಳಿ ಭೀಕರ ಬರದಿಂದ ಜನರೆಲ್ಲ ನಲುಗ್ತಿದ್ದಾರೆ. ಇದಕ್ಕೆ ಬರ ಹೇಳದಂತೆ ಸೂರ್ಯನೂ ಪ್ರತಾಪ ತೋರ್ತಿದ್ದಾನೆ. Bureau report, TV9.